Media Mahiti ಚಾನೆಲ್ನ ಆತ್ಮೀಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣದ ಜಮೆಗಾಗಿ ಪ್ರತಿಯೊಬ್ಬ ಗೃಹಿಣಿಯರು ಕಾದು ಕುಳಿತುಕೊಳ್ಳುವಂತಾಗಿದೆ. ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣದ ಜಮೆಗಾಗಿ ಸರ್ಕಾರದವರು ಪ್ರತಿದಿನ ಒಂದಿಲ್ಲೊಂದು ಕಾರಣಗಳನ್ನು ಹೇಳ್ತಾನೆ ಮುಂದೂಡ್ತಾ ಇದ್ದಾರೆ. ಇಷ್ಟೊತ್ತಿಗಾಗಲೇ 12 ಮತ್ತು 13ನೇ ಕಂತಿನ ಹಣ ಏನಿತ್ತು ಅದು ಜಮೆ ಆಗಬೇಕಾಗಿತ್ತು. ಯಾರೆಲ್ಲ ಸ್ನೇಹಿತರು ನಮ್ಮ ಈ ಒಂದು ಚಾನೆಲ್ನ subscribe ಮಾಡಿಕೊಂಡು ನಮ್ಮ ಪ್ರೀತಿಯ ಸ್ನೇಹ ಬಳಗಕ್ಕೆ ಬಂದು ಜಾಯ್ನ್ ಆಗಿದ್ದೀರಾ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈವರೆಗೂ ಯಾರೆಲ್ಲ ನಮ್ಮ ಚಾನೆಲ್ನ subscribe ಮಾಡ್ಕೊಂಡಿಲ್ಲವೋ ಅವರು ಈಗಲೇ ನಮ್ಮ ಚಾನೆಲನ್ನು subscribe ಮಾಡಿಕೊಂಡು ನಮ್ಮ ಪ್ರೀತಿಯ ಸ್ನೇಹ ಬಳಗದಲ್ಲಿ ನೀವು ಕೂಡ ಒಬ್ಬ ಸ್ನೇಹಿತರಾಗಿ ಅಂತ ಕೇಳ್ತಾ ನಮ್ಮ ಈ ವಿಡಿಯೋವನ್ನು ಮುಂದುವರಿಸೋಣ. ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಗಾಗಿ ಆರ್ಥಿಕ ಇಲಾಖೆಯಿಂದ ಪ್ರತಿ ತಿಂಗಳು ಕೂಡ ಹಣ ಬಿಡುಗಡೆ ಆಗಬೇಕಾಗಿರುತ್ತೆ. ಅದು ಬಹಳ ದೊಡ್ಡ ಮೊತ್ತದಲ್ಲಿ ಇರೋದರಿಂದ, ಅಂದರೆ ಕೋಟಿಗಟ್ಟಲೆ ಹಣವನ್ನು ಈ ಒಂದು ಆರ್ಥಿಕ ಇಲಾಖೆಯಿಂದ ಬಿಡುಗಡೆ ಮಾಡಬೇಕಾಗತ್ತೆ. ಹಾಗಾಗಿ 10 ತಿಂಗಳ ಕಂತುಗಳವರೆಗೆ ಈ ಒಂದು ಹಣದ ಜಮೆಗಾಗಿ ಆರ್ಥಿಕ ಇಲಾಖೆಯಿಂದ ಹಣವೇನೋ ಬಿಡುಗಡೆ ಆಗಿತ್ತು. ಆದರೆ ಸ್ನೇಹಿತರೆ, ಈಗಿನ ಪರಿಸ್ಥಿತಿಗಳನ್ನು ನೋಡ್ತಾ ಇದ್ದರೆ ಆರ್ಥಿಕ ಇಲಾಖೆಯಿಂದ ಹಣ ಬಿಡುಗಡೆ ಆಗುವುದು ಕಷ್ಟ ಅಂತ ಅನಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ಈ ಒಂದು 5 ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರದ ಬೊಕ್ಕಸಕ್ಕೆ ಒಂದು ಆರ್ಥಿಕ ಹೊರೆ ಏನಿದೆ ಅದು ತುಂಬ ಹೆಚ್ಚಾಗಿ ಬೀಳ್ತಾ ಇರೋದು ಕಂಡು ಬರ್ತಾ ಇದೆ. ಸ್ನೇಹಿತರೆ, ಈಗಾಗಲೇ 11ನೇ ಕಂತಿನ ಹಣ ಸಾಕಷ್ಟು ಜನಗಳ ಖಾತೆಗಳಿಗೆ ಒಂದು ಜಮೆ ಆದರೂ ಕೂಡ ಇನ್ನೂ ಬಹಳಷ್ಟು ಗೃಹಿಣಿಯರ ಖಾತೆಗಳಿಗೆ ಈ ಒಂದು 11ನೇ ಕಂತಿನ ಹಣದ ಜಮಾವಣೆ ಇನ್ನೂವರೆಗೂ ಆಗಿರೋದಿಲ್ಲ. ಈ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇರೋದೇನಂತಂದರೆ, ಕೆಲವೊಂದಿಷ್ಟು ಟೆಕ್ನಿಕಲ್ ಎರರ್ಗಳಿಂದ ಈ ರೀತಿ ಆಗಿದೆ, ಹಾಗಾಗಿ ಅವನ್ನೆಲ್ಲ ಕ್ಲಿಯರ್ ಮಾಡಲಾಗಿದೆ. ಹಾಗೂ 11ನೇ ಕಂತಿನ ಹಣ ಯಾರೆಲ್ಲ ಗೃಹಿಣಿಯರ ಖಾತೆಗಳಿಗೆ ಈವರೆಗೂ ಜಮೆ ಆಗಿಲ್ಲವೋ ಅವು ಶೀಘ್ರದಲ್ಲಿಯೇ ಅವರ ಖಾತೆಗಳಿಗೂ ಕೂಡ ಜಮೆ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡ್ತಾರೆ. ಆದರೆ ಸ್ನೇಹಿತರೆ, 12 ಮತ್ತು 13ನೇ ಕಂತಿನ ಹಣದ ಜಮೆಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವತಃ ತಾವೇ ಕ್ಲಿಯರ್ ಮಾಡಿರೋದು ಏನಂತಂದರೆ, ಈ ಒಂದು ಆರ್ಥಿಕ ಇಲಾಖೆಯಿಂದ ಸರಿಯಾದ ಸಮಯದಲ್ಲಿ ಹಣವನ್ನು ಬಿಡುಗಡೆ ಮಾಡಲಾಗ್ತಾ ಇಲ್ಲ, ಅದರಿಂದ ಕೂಡ ಈ ರೀತಿ ಒಂದು ಹಣದ ಜಮೆ ಏನಿದೆ ಅದಕ್ಕೆ ತೊಂದರೆ ಆಗ್ತಾ ಇದೆ, ಅದರಿಂದ ಈ ಒಂದು ಹಣದ ಜಮಾವಣೆ ಲೇಟ್ ಆಗ್ತಾ ಇದೆ ಅನ್ನೋ ಮಾಹಿತಿಯನ್ನು ಕೂಡ ನೀಡ್ತಾರೆ. 12 ಮತ್ತು 13ನೇ ಕಂತಿನ ಹಣವನ್ನು, ಅಂದರೆ ಒಟ್ಟಿಗೆ 4,000 ರೂಪಾಯಿಗಳನ್ನು ಗೃಹಿಣಿಯರ ಖಾತೆಗಳಿಗೆ ಶೀಘ್ರದಲ್ಲಿಯೇ ಜಮಾ ಮಾಡಲಾಗುವುದು ಅಂತ ಕೂಡ ಹೇಳಿದರು. ಅದಕ್ಕಾಗಿ ಎಲ್ಲ ಗೃಹಿಣಿಯರು ಈ ಒಂದು ಗೌರಿ ಗಣೇಶದ ಹಬ್ಬದ ಸಂದರ್ಭದಲ್ಲಿ ಈ ಒಂದು 4,000 ರೂಪಾಯಿಗಳ ಹಣ ಏನಿದೆ ಆ ಮೊತ್ತ ಅವರ ತಮ್ಮ ಖಾತೆಗಳಿಗೆ ಜಮೆ ಆಗಬಹುದು ಅಂತ ಕೂಡ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ ಈವರೆಗೂ ಈ ಒಂದು 12 ಮತ್ತು 13ನೇ ಕಂತಿನ 4,000 ರೂಪಾಯಿ ಏನಿದೆ ಅದು ಇನ್ನೂವರೆಗೂ ಯಾವ ಗೃಹಿಣಿಯರ ಖಾತೆಗಳಿಗೂ ಜಮೆ ಆಗಿರುವ ಬಗ್ಗೆ ಒಂದು ಖಚಿತವಾದಂತಹ ಮಾಹಿತಿ ಇಲ್ಲ.
ಈಗಾಗಲೇ ಈ ಒಂದು ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಒಂದು ಗೃಹಲಕ್ಷ್ಮಿ ಯೋಜನೆಯ ಕಂತಿನ ಹಣ ಏನಿದೆ ಅದು ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗಿದ್ದರೆ, ಈಗ ಸೆಪ್ಟೆಂಬರ್ ತಿಂಗಳಿನ ಒಂದು ಕಂತಿನ ಹಣ ಮಾತ್ರ ಬಾಕಿ ಉಳಿತಾ ಇತ್ತು. ಈಗ 2 ತಿಂಗಳಿನ ಹಣದ ಒಂದು ಜಮಾವಣೆಯ ಜೊತೆಗೆ ಸೆಪ್ಟೆಂಬರ್ ತಿಂಗಳದ್ದು ಸೇರಿ 3 ತಿಂಗಳಿನ ಒಂದು ಹಣದ ಜಮಾವಣೆ ಏನಿದೆ ಅದು ಮಾಡಬೇಕಾಗಿ ಬರುತ್ತೆ. ಒಂದು ತಿಂಗಳಿನ ಒಂದು ಕಂತಿನ ಹಣ ಬಿಡುಗಡೆ ಮಾಡಬೇಕಂದ್ರೇ ಆರ್ಥಿಕ ಇಲಾಖೆಗೆ ಕೋಟಿಗಟ್ಟಲೆ ಒಂದು ಹಣವನ್ನು ಬಿಡುಗಡೆ ಮಾಡಬೇಕಾಗತ್ತೆ. ಅಂತಹದರಲ್ಲಿ ಈ ಒಂದು 2 ಕಂತುಗಳ ಹಣ, 3 ಕಂತುಗಳ ಹಣವನ್ನು ಬಿಡುಗಡೆ ಮಾಡಬೇಕಂತಂದರೆ ಅದು ಬಹಳ ಒಂದು ದೊಡ್ಡ ಮೊತ್ತದ್ದು ಆಗಿರೋದ್ರಿಂದ, ಜೊತೆಗೆ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಅಕ್ಕಿಯ ಬದಲಾಗಿ ಏನು ಒಂದು ಹಣವನ್ನು ಜಮೆ ಮಾಡ್ತಾ ಇದ್ದಾರೆ, ಆ ಒಂದು ಹಣ ಕೂಡ ಒಟ್ಟಿನಲ್ಲಿ ಎಲ್ಲವೂ ಸೇರಿ ಆರ್ಥಿಕ ಇಲಾಖೆಗೂ ಕೂಡ ಇದು ತುಂಬ ದೊಡ್ಡ ಒಂದು ಹೊರೆಯನ್ನು ನಿಭಾಯಿಸಬೇಕಾದಂತಹ ಪರಿಸ್ಥಿತಿಯಲ್ಲಿ ಬಂದಿರುತ್ತೆ. ಹಾಗಾಗಿ ಈ ಒಂದು ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಸಲುವಾಗಿ ಹಣ ಒಂದು ಬಿಡುಗಡೆ ಮಾಡಬೇಕಾದಂತಹ ಪರಿಸ್ಥಿತಿ ಆರ್ಥಿಕ ಇಲಾಖೆಗೆ ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಕೂಡ ತುಂಬ ಒಂದು ದೊಡ್ಡದಾದಂತಹ ಆರ್ಥಿಕ ಹೊರೆಯಾಗಿದೆ. ಹಾಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಕಂತಿನ ಹಣಗಳನ್ನು ನೆಚ್ಕೊಂಡು ಕುಂತಿರ್ತಕ್ಕಂತಹ ಸಾಕಷ್ಟು ಗೃಹಿಣಿಯರು ಈಗಾಗಲೇ ಸಾಕಷ್ಟು ದಿನಗಳವರೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಕೂತಿದ್ದಾರೆ. ಆದರೆ ಈವರೆಗೂ ಆರ್ಥಿಕ ಇಲಾಖೆಯಿಂದ ಈ ಒಂದು ಯೋಜನೆಗಳಿಗಾಗಿ ಹಣ ಬಿಡುಗಡೆ ಆಗಿರುವ ಬಗ್ಗೆ ಯಾವುದೇ ಒಂದು ಖಚಿತ ಮಾಹಿತಿಯೂ ಸಿಕ್ಕಿರೋದಿಲ್ಲ. ಯಾವುದೇ ಕಾರಣಕ್ಕೂ ಮಹಿಳೆಯರ ಸಬಲೀಕರಣಕ್ಕಾಗಿ ಮಾಡಿರುವಂತಹ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಗೃಹಿಣಿಯರ ಖಾತೆಗೆ ಹಾಕುವುದನ್ನು ನಿಲ್ಲಿಸಲಾಗುವುದಿಲ್ಲ ಅಂತ ರಾಜ್ಯ ಸರ್ಕಾರದವರು ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳ್ತಾ ಇರೋದರಿಂದ ಈ ಒಂದು ಹಣಕ್ಕಾಗಿ ಏನು ವ್ಯವಸ್ಥೆ ಮಾಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಆದಷ್ಟು ಬೇಗ ಈ ಒಂದು ಯೋಜನೆಗೆ ಆರ್ಥಿಕ ಇಲಾಖೆಯಿಂದ ಹಣ ಬಿಡುಗಡೆ ಆಗಿ ನಮ್ಮ ಎಲ್ಲ ಗೃಹಿಣಿಯರ ಖಾತೆಗಳಿಗೂ ಕೂಡ ಈ ಒಂದು 12 ಮತ್ತು 13ನೇ ಕಂತಿನ ಹಣ ಜಮೆ ಆಗಲಿ ಅಂತ ಆಶಿಸೋಣ. ಮುಂದೆ ಬರ್ತಾ ಇರತಕ್ಕಂತಹ ದೊಡ್ಡ ಹಬ್ಬಗಳಾದ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಈ ಒಂದು ಹಣ ಎಲ್ಲ ಕುಟುಂಬಗಳಿಗೂ ಕೂಡ ಅನುಕೂಲ ಆಗಿ ಒಂದು ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಿಕ್ಕೆ ಅನುಕೂಲ ಆಗಲಿ ಅಂತ ಆಶಿಸೋಣ. ಸ್ನೇಹಿತರೆ, ನಮ್ಮ ಈ ಸ್ನೇಹಿತರ ಬಳಗ ಬಹಳಷ್ಟು ಬೇಗ ಬಹಳ ದೊಡ್ಡ ಬಳಗವಾಗಿ ಬೆಳೆಯಲಿ ಅಂತ ನಾನು ಹಾರೈಸ್ತಾ, ತಮ್ಮೆಲ್ಲರ ಸಪೋರ್ಟು ಹೀಗೆ ಮುಂದುವರಲಿ ಅಂತ ಕೇಳ್ತಾ, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇನ್ನೂವರೆಗೂ ನಮ್ಮ ಚಾನಲ್ನ subscribe ಯಾರೆಲ್ಲ ಮಾಡ್ಕೊಂಡಿಲ್ಲವೋ ಈಗಲೇ subscribe ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೇನೆ. ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.